ನಿಮಗೂ ಕೂಡ ಎಷ್ಟು ಹೊಳಪಾಗಿರುವಂಥ ಸ್ಕಿನ್ ಬೇಕಂದರೆ ನೀವು ಕೂಡ ಇದನ್ನು ಟ್ರೈ ಮಾಡಿಬಿಡಿ ಸ್ನೇಹಿತರೆ. ನಾನು ಕೂಡ ಟ್ರೈ ಮಾಡಿದ್ದೀನಿ, ನನಗೂ ಕೂಡ ಎಷ್ಟು ಚೆನ್ನಾಗಿ ಒಳ್ಳೆ ರಿಸಲ್ಟ್ ಸಿಕ್ತಂತ ನಾನು ಕೂಡ ಶಾಕ್ ಆಗಿಬಿಟ್ಟಿದ್ದೀನಿ. ಹಾಗಿದ್ದರೆ ನಿಮ್ಮ ಮನೇಲಿ ಇರುವಂಥದ್ದು ಕೂಡ ನೀವು ಈ ಥರವಾಗಿ ಬಳಸ್ಕೊಂಡು ನಿಮ್ಮ ಮುಖ ಕೂಡ ಎಷ್ಟು ಚೆನ್ನಾಗಿ ಹೊಳಪು ತರ್ಬೋದಂತ ನೋಡಿ ಸ್ನೇಹಿತರೆ. ಇಷ್ಟು ಹೊಳಪು ತರುವಂಥ ಮನೇಲಿ ಇಟ್ಕೊಂಡು ನಾವು ಪಾರ್ಲರ್ಗೆ ಹೋಗಿ ದುಬಾರಿ ದುಡ್ಡು ಖರ್ಚು ಮಾಡಿ ಬರ್ತೀವಿ. ಯಾವುದೇ ಫಂಕ್ಷನ್ಗೆ ಹೋಗ್ಬೇಕಂದ್ರೆ ನಾವು ತ ದಿಢೀರವಾಗಿ ಪಾರ್ಲರ್ಗೆ ಹೋಗಿ ಫೇಶಿಯಲ್ ಕ್ಲೀನಿಂಜಿಂಗ್ ಎಲ್ಲನೂ ಕೂಡ ಮಾಡ್ಕೊಂಬರ್ತೀವಿ. ಅದ್ರ ಬದಲಾಗಿ ಸ್ನೇಹಿತರೆ, ಮನೇಲಿರುವಂಥದ್ದು ಇದನ್ನು ನಾವು ಒಂದು ಸರ್ತಿ ಟ್ರೈ ಮಾಡಿಬಿಡಿ, ನಿಮ್ಮ ಹೊಳಪು ನೋಡ್ತಾ ನೋಡ್ತಾ ನೀವೇ ಶಾಕ್ ಆಗಿಬಿಡ್ತೀರ ಸ್ನೇಹಿತರೆ. ಇಷ್ಟು ಚೆನ್ನಾಗಿ ಹೊಳಪು ಕೊಡುವಂಥದ್ದು ಬ್ಯೂಟಿಫುಲ್ ಟಿಪ್ಸ್ ನಿಮಗಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ನಿಮ್ಮ ಮುಖ ಎಷ್ಟೇ ಕಪ್ಪಗಿರಲಿ, ಎಷ್ಟೇ ಡಾರ್ಕ್ ಸರ್ಕಲ್ ಇರಲಿ, ಎಷ್ಟೇ ಕೊ ಮನೆ ಮುಖದ ಮೇಲೆ ಕೊಳೆ ಕೂತ್ಕೊಂಡ್ರೂ ಕೂಡ ನಿಮಿಷದಲ್ಲಿ ಇದನ್ನೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡುತ್ತೆ. ಒಂದು ಕೋಲ್ಗೇಟ್ ಇದ್ದರೆ ಸಾಕು, ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಲಿಂಬೆ ಹಣ್ಣು ಇದ್ದರೆ ಸಾಕು ಅರ್ಧದಷ್ಟು. ಇವೆರಡು ಮನೇಲಿ ಇಟ್ಕೊಂಡು ನಾವು ಯಾಕೆ ಪಾರ್ಲರ್ಗೆ ಹೋಗೋಣ ಸ್ನೇಹಿತರೆ, ದುಡ್ಡು ಕೂಡ ಉಳಿತಾಯ ಮಾಡ್ಕೊಳ್ಳೋಣ ಬನ್ನಿ. ಇವತ್ತಿನ ಬ್ಯೂಟಿಫುಲ್ ಟಿಪ್ಸ್ ಯಾವ ರೀತಿ ರೆಡಿ ಮಾಡೋಂತ ನೋಡಿ. ಒಂದು ನಾನು ಗಾಜಿನ ಬೌಲ್ ತೊಗೊಂಡಿದ್ದೀನಿ, ಸಣ್ಣದಾಗಿ ಬಟ್ಲು ತೊಗೊಂಡಿದ್ದೀನಿ. ಇವಾಗ ಅದರಲ್ಲಿ ನಾನು ಸ್ವಲ್ಪ ಕೋಲ್ಗೇಟ್ ಹಾಕ್ತೀನಿ ಸ್ನೇಹಿತರೆ. ಕೋಲ್ಗೇಟ್ ವೈಟ್ ಕೋಲ್ಗೇಟ್ ತೊಗೊಂಡ್ರೆ ತುಂಬಾ ಒಳ್ಳೆಯದು. ಯಾಕಂದರೆ ನೋಡಿ, ಇದು ವೈಟ್ ವೈಟ್ ಕೋಲ್ಗೇಟ್ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಸ್ಕಿನ್ ಮೇಲೆ. ಇವಾಗ ಸ್ನೇಹಿತರೆ, ಕೋಲ್ಗೇಟ್ ನಾವು ಹಲ್ಲಿಗೆ ಮಾತ್ರ ಬಳಸ್ತೀವಿ. ಹಲ್ಲು ಚೆನ್ನಾಗಿ ಹೊಳಪಾಗಬೇಕು, ಬಿಳಿ ಹಲ್ಲಾಗಬೇಕಂತ ಯೂಸ್ ಮಾಡ್ತೀವಿ. ಅದ್ರ ಜೊತೆಗೆ ಸ್ನೇಹಿತರೆ, ನಾವು ಸ್ಕಿನ್ನಿಗೂ ಕೂಡ ಇದನ್ನು ಯೂಸ್ ಮಾಡಿದ್ರೆ ಕೋಲ್ಗೇಟ್ ಯಾವ ರೀತಿ ಬಿಳಿಯಾಗಿ ಕಾಣಿಸ್ತಲ್ವ, ಅದೇ ರೀತಿಯಾಗಿ ನಮ್ಮ ಸ್ಕಿನ್ ಕೂಡ ಚೆನ್ನಾಗಿ ಹೊಳಪು ಬರುತ್ತೆ. ಆಮೇಲೆ ನಾನು ಹಸಿ ಹಾಲು ತೊಗೊಳ್ತೀನಿ. ಯಾವಾಗಲೂ ಕೂಡ ಸ್ನೇಹಿತರೆ, ನಾವು ಸ್ಕಿನ್ನಿಗೆ ಬಳಸಬೇಕಂದ್ರೆ ಹಸಿ ಹಾಲು ತೊಗೊಳೋದ್ರಿಂದ ನಮ್ಮ ಸ್ಕಿನ್ ಹೊಳಪು ಚೆನ್ನಾಗಿರುತ್ತೆ. ಹಾಗೆ ಮುಖದ ಮೇಲಿರುವಂಥ ಎಲ್ಲನೂ ಕೂಡ ಕೊಳೆ ಕೂತ್ಕೊಂಡಿರೋದೆಲ್ಲ ಕೂಡ ಕ್ಲೀನ್ ಮಾಡುತ್ತೆ. ಇದರಲ್ಲಿ ನೋಡ್ತಾ ಇರ್ಬೋದು, ನಾನು ಇವಾಗ ಬ್ಲೀಚಿಂಗ್ ಪ್ರಾಪರ್ಟಿ ಮುಖದ ಮೇಲೆ ಚೆನ್ನಾಗಿ ಮಾಡ್ಕೋಬೇಕಾದ್ರೆ ಇದೆಲ್ಲರೂ ಕೂಡ ರೆಡಿ ಮಾಡ್ಕೊಳ್ಳೇಬೇಕು. ಇವಾಗ ನೋಡಿ, ಹಸಿ ಹಾಲು ಕೋಲ್ಗೇಟ್ ಎರಡೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತೊಗೊಳ್ತಾ ಇದ್ದೀನಿ. ಕೋಲ್ಗೇಟ್ ಹಾಲಿನಲ್ಲಿ ಪೂರ್ತಿಯಾಗಿ ಮಿಕ್ಸ್ ಆಗಬೇಕು. ಇವಾಗ ಒಂದೆರಡು ಮೂರು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಿ. ಯಾವಾಗಲೂ ಕೂಡ ನೀವು ಸ್ಕಿನ್ನಿಗೆ ಬಳಸುವಾಗ ಹಸಿ ಹಾಲನ್ನು ಖಂಡಿತವಾಗಿ ಬಳಸ್ಕೊಳ್ಳಿ. ಇವಾಗ ನೋಡಿ, ಹಾಲಿನಲ್ಲಿ ಕೋಲ್ಗೇಟ್ ಪೂರ್ತಿಯಾಗಿ ಮಿಕ್ಸ್ ಆಗಬೇಕು. ಇವೆರಡೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡೋದಕ್ಕೆ ಕೈಯಿಂದ ಕಲಿಸ್ತಾನೆ ಇರಿ. ಚೆನ್ನಾಗಿ ಮಿಕ್ಸ್ ಆಗೋದ್ಮೇಲೆ ಇದಕ್ಕೆ ಮತ್ತೇನು ಹಾಕ್ತೀನಂತ ನೋಡಿ. ನಾವು ಮನೇಲಿ ನೋಡಿ, ಅಕ್ಕಿ ಹಿಟ್ಟು ಎಲ್ಲರ ಮನೇಲಿ ಕೂಡ ಇದ್ದೇ ಇರುತ್ತೆ. ಅಕ್ಕಿ ಹಿಟ್ಟು ಕೂಡ ಯೂಸ್ ಮಾಡೋದ್ರಿಂದ ನಮ್ಮ ಮುಖದ ಮೇಲೆ ಒಂಥರ ಸ್ಕ್ರಬ್ಬಿಂಗ್ ರೀತಿ ಕೆಲಸ ಮಾಡುತ್ತೆ. ಅದ್ರ ಜೊತೆಗೆ ನಮ್ಮ ಮುಖದ ಎಲ್ಲನೂ ಕೂಡ ಕ್ಲೀನ್ ಮಾಡುವಂಥದ್ದು ಇದರಲ್ಲಿ ಸಿಗುವ ಸಿಗುವಂಥ ಒಂದು ಗುಣಮಟ್ಟ ಶಕ್ತಿ ನೋಡಿ. ಹಾಗಾಗಿ ನಾವು ಅದನ್ನು ಅಕ್ಕಿ ಹಿಟ್ಟು ಬಳಸ್ಬೋದು. ಅಕ್ಕಿ ಹಿಟ್ಟು ಮುಖದ ಮೇಲೆ ಹಚ್ಕೊಳ್ಳೋದ್ರಿಂದ ನಮ್ಮ ಮುಖ ಕೂಡ ಚೆನ್ನಾಗಿ ಹೊಳಪು ತರುತ್ತೆ. ಹಾಗಾಗಿ ನಾನು ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಅಕ್ಕಿ ಹಿಟ್ಟು ಒಂದು ಸ್ಪೂನ್ ಫಸ್ಟಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಹತ್ರ ಅಕ್ಕಿ ಹಿಟ್ಟು ಇಲ್ಲಾಂದರೆ ಸ್ವಲ್ಪ ಮಿಕ್ಸಿಯಲ್ಲಿ ಪೌಡ್ರ್ ಮಾಡಿ ಕೂಡ ನೀವು ಇದರಲ್ಲಿ ಹಾಕ್ಬೋದು. ಪೌಡ್ರ್ ಮಾಡುವಾಗ ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ ಪೌಡ್ರ್ ಮಾಡ್ಕೊಳ್ಳಿ, ಯಾಕಂದರೆ ಸ್ಕಿನ್ ಅಲ್ವಾ, ಹಾಗಾಗಿ ಸ್ವಲ್ಪ ಚೆನ್ನಾಗಿ ಪೌಡ್ರ್ ಸಣ್ಣ ಆಗಬೇಕು. ಮತ್ತು ಇನ್ನೊಂದು ಸ್ಪೂನಷ್ಟು ನಾನು ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಚೆನ್ನಾಗಿ ಗಂಟು ಇರಬಾರ್ದು, ಆ ರೀತಿ ಮಿಕ್ಸ್ ಮಾಡ್ಕೊಂಡು ತಗೊಳ್ಳಿ.
ನೋಡಿ ಎಷ್ಟು ಚೆನ್ನಾಗಿ ಇದನ್ನು ನೋಡಿ, ಹಾಲು ಮತ್ತು ಕೋಲ್ಗೇಟ್, ಅಕ್ಕಿ ಹಿಟ್ಟು ಹಾಕೋದ್ರಿಂದ ಎಷ್ಟು ಚೆನ್ನಾಗಿ ಕ್ರೀಮ್ ರೆಡಿಯಾಗಿರುವಂಥದ್ದು ನೋಡಿ. ಎಷ್ಟು ಹೊಳಪಿಲ್ವ ಇದರ ಕ್ರೀಮಲ್ಲಿ. ಅದೇ ರೀತಿ ನಮ್ಮ ಸ್ಕಿನ್ ಕೂಡ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡುತ್ತೆ, ಎಷ್ಟು ಚೆನ್ನಾಗಿ ಹೊಳಪು ಬರುತ್ತೆ ಅಂತ ನೋಡಿ ನೀವು ಕೂಡ ಶಾಕ್ ಆಗ್ಬೋದು. ಇವಾಗ ಇದು ರೆಡಿ ಮಾಡಿದ್ದೀನಿ. ರೆಡಿ ಮಾಡಿ ಹದವಾಗಿ ನಾನು ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ ಕ್ರೀಮು. ಇದನ್ನು ನಾವು ಸೈಡಿಗೆ ಎತ್ತಿಡಬೇಕು. ನಾನು ಇವಾಗ ನೋಡಿರಿ, ಒಬ್ರೊಬ್ರಿಗೆ ಡ್ರೈ ಸ್ಕಿನ್ ಜಾಸ್ತಿ ಸಮಸ್ಯೆ ಇರುತ್ತಲ್ವ, ಅವ್ರು ಏನು ಮಾಡಬೇಕಂದ್ರೆ ಡ್ರೈ ಸ್ಕಿನ್ ಇದ್ದವರು ಇದರಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆ ಡ್ರಾಪ್ ಹಾಕ್ಕೊಳ್ಳಿ. ಇಲ್ಲ ನಿಮಗೆ ಡ್ರೈ ಸ್ಕಿನ್ ಇಲ್ಲ ಅಂದರೆ ನೀವು ಇದನ್ನು ಸ್ಕಿಪ್ ಮಾಡ್ಬೋದು. ನಾನು ನೋಡಿ ಒಂದು ಎರಡು ಮೂರು ಡ್ರಾಪ್ ನಾನು ಇದರಲ್ಲಿ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಡ್ರೈ ಸ್ಕಿನ್ ಇರೋರು ಖಂಡಿತವಾಗಿ ಇದರಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳಿ. ಇದನ್ನು ರೆಡಿ ಮಾಡಿದಾಯಿತು. ಇವಾಗ ಇದು ಸೈಡಿಗೆ ಎತ್ತಿಡ್ತೀನಿ. ಫಸ್ಟಿಗೆ ತೊಗೊಂಡ್ರಂಥದ್ದು ಲಿಂಬೆಹಣ್ಣು ನೋಡಿ. ಲಿಂಬೆಹಣ್ಣಿನಲ್ಲಿ ಬ್ಲೀಚಿಂಗ್ ಪ್ರಾಪರ್ಟಿ ಇರುತ್ತೆ ಸ್ನೇಹಿತರೆ. ಅದ್ರ ಜೊತೆಗೆ ನಮ್ಮ ಮುಖವನ್ನು ಕೂಡ ಚೆನ್ನಾಗಿ ಕ್ಲೀನ್ ಮಾಡುತ್ತೆ. ಅದ್ರ ಜೊತೆಗೆ ಡಾರ್ಕ್ ಸರ್ಕಲ್ ಆಗಲಿ, ಪಿಗ್ಮೆಂಟೇಷನ್ ಆಗಲಿ, ಮತ್ತು ನಮ್ಮ ಮುಖದ ಮೇಲೆ ಸಣ್ಣ ಸಣ್ಣ ಗುಳ್ಳೆಗಳು ಕೂಡ ಸಮಸ್ಯೆ ಆದರೆ ಅದು ಕೂಡ ಕಡಿಮೆ ಮಾಡುತ್ತೆ. ಇವಾಗ ಲಿಂಬೆಹಣ್ಣಿನ ಮೇಲೆ ನಾನು ಒಂದು ಬ್ರೂ ಕಾಫಿ ಪೌಡ್ರ್ ತೊಗೊಂಡು ಹಾಕ್ತಾ ಇರುವಂಥದ್ದು. ಬ್ರೂ ಕಾಫಿ ಕೂಡ ನಮ್ಮ ಮುಖಕ್ಕೆ ಚೆನ್ನಾಗಿ ಹೊಳಪು ಕೊಡುತ್ತೆ ಸ್ನೇಹಿತರೆ. ಇದರಲ್ಲಿ ಶೈನಿಂಗ್ ಇರುವಂಥ ಸಮಸ್ಯೆ ತುಂಬಾ ಇರುತ್ತೆ, ಮುಖದ ಮೇಲೆ ತುಂಬಾ ಚೆನ್ನಾಗಿ ಶೈನ್ ಮಾಡುತ್ತೆ. ಅದಕ್ಕೋಸ್ಕರ ನಾನು ಅದು ತೊಗೊಂಡಿದ್ದೀನಿ. ಇವಾಗ ಎರಡೂ ಕೂಡ ರೆಡಿ ಆಯಿತು. ನನ್ನ ಕೈಗಳಿಗೆ ನಾನು ಅಪ್ಲೈ ಮಾಡಿ ತೋರಿಸ್ತೀನಿ. ಇವಾಗ ನೋಡ್ಬೋದು ಫಸ್ಟ್ ರಿಸಲ್ಟ್ ನೋಡಿ, ಕೈ ಯಾವ ರೀತಿ ಇರುವಂಥದ್ದು. ನಿಮಗೆ ಲಾಸ್ಟ್ವರೆಗೂ ನೋಡಿದ್ರೆ ನೀವು ಕೂಡ ಶಾಕ್ ಆಗ್ಬೋದು. ಇಷ್ಟು ಚೆನ್ನಾಗಿ ಹೊಳಪು ಬರುತ್ತೆ ಸ್ನೇಹಿತರೆ. ನೀವು ಕೂಡ ನೋಡಿದ ಮೇಲೆ ಟ್ರೈ ಮಾಡ್ಬೋದು ಇವಾಗಿಂದ ಇವಾಗೆ ನೋಡಿ. ಇವಾಗ ಕೈಗೆ ನಾನು ಫಸ್ಟಿಗೆ ರೆಡಿ ಮಾಡಿರೋಂಥ ಕ್ರೀಮ್ ಚೆನ್ನಾಗಿ ಅಪ್ಲೈ ಮಾಡ್ತಾಯಿದ್ದೀನಿ. ಈ ಪ್ಯಾಕನ್ನು ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿ ಒಂದೆರಡು ಮೂರು ನಿಮಿಷ ಚೆನ್ನಾಗಿ ಮಸಾಜ್ ಕೊಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಿಳಿಯಾಗಿ ಕಾಣಿಸ್ತಾ ಇರೋದಲ್ವ ಕೈಗಳು, ಹೊಳಪು ನೋಡಿ. ಇದೇ ನಮ್ಮ ಸ್ಕಿನ್ ಕೂಡ ತುಂಬಾ ಚೆನ್ನಾಗಿ ಹೊಳಪು ಕೊಡುತ್ತೆ. ಒಂದೆರಡು ಮೂರು ನಿಮಿಷ ನಾವು ಈಗ ಪಾರ್ಲರ್ಗೆ ಹೋದ್ಮೇಲೆ ಯಾವ ರೀತಿ ಮಸಾಜ್ ಮಾಡ್ತಾರಲ್ವ, ಅದೇ ಡೈರೆಕ್ಷನಲ್ಲಿ ನೀವು ಕೂಡ ಮನೇಲಿ ಮಸಾಜ್ ಮಾಡ್ಕೋಬೋದು. ಫಸ್ಟಿಗೆ ಕೆಳಗಡೆ ಸೈಡ್ ಮಸಾಜ್ ಮಾಡ್ಕೊಳ್ಳಿ, ಆಮೇಲೆ ಮೇಲುಗಡೆ ಸೈಡ್ ಮಸಾಜ್ ಮಾಡಿಕೊಂಡ್ರೆ ನಿಮ್ಮ ಸ್ಕಿನ್ ಚೆನ್ನಾಗಿ ಟೈಟ್ ಆಗುತ್ತೆ. ಇವಾಗ ಒಂದೆರಡು ಸೆಕೆಂಡ್ ಮಸಾಜ್ ಮಾಡಿದಾದಮೇಲೆ ನಾನು ಲಿಂಬೆಹಣ್ಣು ಮತ್ತು ಕಾಫಿ ಪೌಡ್ರ್ ಹಾಕಿರುವಂಥದ್ದಲ್ವ, ಅದು ಕೂಡ ಚೆನ್ನಾಗಿ ರಬ್ ಮಾಡಿ ರಬ್ ಮಾಡಿ ಮಸಾಜ್ ಕೊಡ್ತಾಯಿದ್ದೀನಿ ನೋಡಿ. ಈ ಥರ ಮಾಡೋದ್ರಿಂದ ನಮ್ಮ ಮುಖದ ಮೇಲೆ ಪಿಗ್ಮೆಂಟೇಷನ್, ನಮ್ಮ ಮುಖದ ಮೇಲೆ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಗುಳ್ಳೆಗಳು, ಕಪ್ಪು ಕಪ್ಪು ಕಲೆಗಳು ಎಲ್ಲ ಕೂಡ ಕ್ಲೀನ್ ಆಗುತ್ತೆ ಸ್ನೇಹಿತರೆ. ಲಿಂಬೆಹಣ್ಣಿನ ತುಂಬಾ ಚೆನ್ನಾಗಿ ಗುಣಮಟ್ಟ ಶಕ್ತಿ ಇರುವಂಥದ್ದು ಏನಂದರೆ ಬ್ಲೀಚಿಂಗ್ ಪ್ರಾಪರ್ಟಿ. ಅದು ನಮ್ಮ ಮುಖದ ಮೇಲೆ ಚೆನ್ನಾಗಿ ಬ್ಲೀಚ್ ಮಾಡುತ್ತೆ. ನಮ್ಮ ಮುಖದ ಎಲ್ಲ ಸಮಸ್ಯೆಗಳು ಕೂಡ ಇದನ್ನು ನಿವಾರಣೆ ಮಾಡುತ್ತೆ. ಇದನ್ನು ನೀವು ವಾರದಲ್ಲಿ ಒಂದು ಸರ್ತಿ ಎರಡು ಸರ್ತಿ ಟ್ರೈ ಮಾಡಿ ನೋಡಿ. ನಿಮ್ಮ ರಿಸಲ್ಟ್ ನೀವೇ ನೋಡಿದ್ರೆ ಯಾರಾದರೂ ಕೂಡ ಶಾಕ್ ಆಗ್ಬೋದು, ಅಷ್ಟು ಚೆನ್ನಾಗಿ ಹೊಳಪು ಮಾಡುವಂಥದ್ದು. ಇವಾಗ ಫಸ್ಟಿಗೆ ನಾನು ಕಾಫಿ ಪುಡಿ, ಲಿಂಬೆಹಣ್ಣು ಚೆನ್ನಾಗಿ ಮಸಾಜ್ ಮಾಡಿದ ಮೇಲೆ ಮತ್ತೆ ಅದೇ ಕ್ರೀಮನ್ನು ಹಾಕಿ ಮಸಾಜ್ ಮಾಡಬೇಕು. ಇದೇ ರೀತಿ ಚೆನ್ನಾಗಿ ಒಂದು ಐದು ನಿಮಿಷ ಅಂದ್ರೆ ಹತ್ತು ನಿಮಿಷ ಮಸಾಜ್ ಮಾಡಿದ್ರೆ ಸಾಕು. ನೋಡಿ ನೀವು ಎಷ್ಟು ಚೆನ್ನಾಗಿ ಕೈಗಳು ಕ್ಲೀನ್ ಆಗುತ್ತೆ. ನನ್ನ ಕೈಗಳೇ ಎಷ್ಟು ಕ್ಲೀನ್ ಆಗ್ತಾ ಇರುವಂಥದ್ದಂದರೆ ನಿಮ್ಮ ಮುಖ ಕೂಡ ಚೆನ್ನಾಗಿ ಕ್ಲೀನ್ ಆಗುತ್ತೆ ಸ್ನೇಹಿತರೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇವತ್ತಿಂದ ಈ ಟಿಪ್ಸ್ ನಿಮಗೂ ಕೂಡ ಇಷ್ಟ ಆದರೆ ನಮ್ಮ ವಿಡಿಯೋಗೂ ಕೂಡ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಮಾಡಿ ಸ್ನೇಹಿತರೆ. ಇವಾಗ ಬನ್ನಿ ಒಂದು ಕಾಟನ್ ಬಟ್ಟೆ ಎಲ್ಲ ಟಿಶ್ಯೂ ಪೇಪರ್ ತೊಗೊಂಡು ಚೆನ್ನಾಗಿ ಕೈಗಳು ನಾನು ಒರೆಸ್ತಾ ಇದ್ದೀನಿ ನೋಡಿ. ನೀವು ಬೇಕಾದರೆ ವಾಶ್ ಮಾಡ್ಕೊಂಡು ಬರ್ಬೋದು. ನಿಮಗಾಗಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕ್ಲೀನಾಗಿರುವಂಥದ್ದು ನೋಡಿ ಕೈಗಳು.
ಇವಾಗ ಕೈಗಳು ಚೆನ್ನಾಗಿ ಒರೆಸ್ಕೊಂಡು ತೊಗೊಂಡು ನಾನು ಇವಾಗ ಕ್ಲೀನಾಗಿ ತೊಳ್ಕೊಂಡು ಬರ್ತೀನಿ. ತೊಳ್ಕೊಂಡು ಬಂದಮೇಲೆ ನೀವು ಕೂಡ ರಿಸಲ್ಟ್ ನೋಡಿ ಎಷ್ಟು ಚೆನ್ನಾಗಿ ಹೊಳಪು ಬಂತಂತ ಕೈಗಳು. ಹಾಗಿದ್ರೆ ಸ್ನೇಹಿತರೆ, ಮಿಸ್ ಮಾಡದೆ ಅದನ್ನು ಟ್ರೈ ಮಾಡಿಬಿಡಿ. ನಿಮಗೂ ಕೂಡ ಯೂಸ್ ಆಗುತ್ತೆ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಯೂಸ್ ಆಗುತ್ತೆ. ಖಂಡಿತವಾಗಿ ಅವ್ರಿಗೂ ಕೂಡ ಶೇರ್ ಮಾಡ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿರುವಂಥ ಸ್ಕಿನ್ನು. ಕೈಗಳಾಗಲಿ ಕಾಲುಗಳಾಗಲಿ ಸ್ಕಿನ್ ಆಗಲಿ ಎಲ್ಲನೂ ಕೂಡ ಚೆನ್ನಾಗಿ ಕ್ಲೀನಾಗಿ ಇಟ್ಕೋಬೇಕಂದ್ರೆ ನಾವು ಮನೇಲೇ ಎಷ್ಟು ಚೆನ್ನಾಗಿ ಬ್ಯೂಟಿಫುಲ್ ಟಿಪ್ಸ್ ಟ್ರೈ ಮಾಡ್ಬೋದು. ಇವಾಗ ಎರಡು ಕೈಗಳು ಕೂಡ ನೋಡ್ಬೋದು ರಿಸಲ್ಟ್ ಯಾವ ಅಂತ. ಆ ಫಸ್ಟ್ ಆ ಕೈ ನೋಡಿ, ಇದು ಕೈ ನೋಡಿ ಎಷ್ಟು ವ್ಯತ್ಯಾಸ ಅಂತಲ್ವಾ. ಹಾಗಿದ್ರೆ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್. ಧನ್ಯವಾದ.